Karwar ತಾಲೂಕಿನ ಅಸ್ಪೋಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಆರವ ಪಂಟಲಬಾಗ ಗ್ರಾಮದಲ್ಲಿ ಇತ್ತೀಚೆಗೆ ಕಿರು ಸೇತುವೆ ಕುಸಿತವಾಗಿದ್ದರ ಬಗ್ಗೆ ವರದಿ ಪ್ರಸಾರ ಮಾಡಿದ್ರು. ಇಲ್ಲಿಯವರೆಗೂ ಕೂಡ ಯಾವ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿಲ್ಲ ಎಂದು ಸ್ಥಳೀಯರಾದ ಪ್ರದೀಪ್ ರಾಣೆ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಆರವ್ ಮತ್ತು ಪಂಟಲಬಾಗ ನಡುವಿನ ಮುಖ್ಯ ಸಂಪರ್ಕ ಮಾರ್ಗ ಕಡಿತಗೊಂಡು ಗ್ರಾಮಸ್ಥರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಘಟನೆ ನಡೆದು ಸುಮಾರು 25 ದಿನಗಳಾದರೂ ಕೂಡ ಗ್ರಾಮ ಪಂಚಾಯತ್ ಯಾವುದೇ ತುರ್ತು ಕ್ರಮ ಕೈಗೊಳ್ಳೋದು ಹೋಗಲಿ, ಅದನ್ನ ತಿರುಗಿ ನೋಡಲು ಸಹ ಬಂದಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಒಂದೂವರೆ ತಿಂಗಳಿಂದ ನಾವು ಇದ್ರ ಬಗ್ಗೆ ಸಖತ್ತಾಗಿ ಇದು ಮಾಡ್ತಾ ಇದ್ದೇವೆ. ಪಂಚಾಯತು, ಜಿಲ್ಲಾ ಪಂಚಾಯತು ಮಾಡ್ತಾ ಇದ್ದೇವೆ. ಅವ್ರು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಜಿಲ್ಲಾ ಪಂಚಾಯತಿಂದ ಇಂಜಿನಿಯರ್ ಬಂದು ಸಿಇಒಗೆ ರಿಪೋರ್ಟ್ ಕೂಡ ಮಾಡಿದ್ದಾರೆ. ರಿಪೋರ್ಟ್ ಮಾಡಿದ ನಂತರ ಇನ್ನೂವರೆಗೂ ನಮ್ಮ ಏನೂ ಅದ್ರ ಬಗ್ಗೆ ನಮಗೆ ಬಂದಿಲ್ಲಾಗಿತ್ತು. ಆದರೆ ಇವತ್ತು ಒಂದು ಲೆಟರ್ ಬಂದಿದೆ ನಮಗೆ ಜಿಲ್ಲಾ ಪಂಚಾಯತಿಯಿಂದ. ಏನಂದರೆ, ID number 257127 dated 257, ಉಲ್ಲೇಖ ಕಚೇರಿ ಕ್ರಮಾಂಕ 25 26 16 75 7 25. ಇದನ್ನು PW ಅವರಿಗೆ ಹ್ಯಾಂಡ್ ಓವರ್ PW ಅವರಿಗೆ ಒಂದು ಲೆಟರ್ ಕಳಿಸಿದ್ದಾರೆ. ಇದರಲ್ಲಿ ಏನು ಮಾಡಿದ್ದಾರೆ? Karwar ತಾಲೂಕಿನ ಅರವ ಪಂಟಲ್ ಬಾಗ್ ನೀರು ಹೋಗಲು ರಸ್ತೆಗೆ ಮಾಡಿದ ಗಟ್ಟರ್ ಕಲ್ವರ್ಟ್ ಮುರಿಯುವ ಸ್ಥಿತಿಯಲ್ಲಿ ಇರುತ್ತದೆ. ಆದರೆ ಇದು ಕಂಪ್ಲೀಟ್ ಮುರಿದಿದ್ದಿರ್ತದೆ. ಇದನ್ನು ಅವರು ಉಲ್ಲೇಖ ಮಾಡಿಲ್ಲ. ನೋಡಿ ವಿಷಯ ಇದ್ರ ಬಗ್ಗೆ.
ಸೇತುವೆ ಕುಸಿದಿರುವುದರಿಂದ ಈ ಭಾಗದಲ್ಲಿ ಸಂಚರಿಸುವ ಜನರಿಗೆ ಪರ್ಯಾಯ ದಾರಿಯೇ ಇಲ್ಲದ ಕಾರಣ ಸುಮಾರು 25ಕ್ಕೂ ಹೆಚ್ಚು ಕುಟುಂಬಗಳು ಪ್ರತಿನಿತ್ಯ ನರಕ ಯಾತನೆಯನ್ನ ಅನುಭವಿಸುತ್ತಿದ್ದಾರೆ. ಈ ರಸ್ತೆಯಿಂದ ರಾತ್ರಿ ವಾಹನ ಸಂಚರಿಸಿದರೆ ಸೇತುವೆ ಪೂರ್ಣ ಕುಸಿದು ಬಿದ್ದು ಅಪಘಾತ ಸಂಭವಿಸಿ ಜೀವಹಾನಿಯಾಗಬಹುದು. ತುರ್ತು ಸಂದರ್ಭಗಳಲ್ಲಿ ಆಸ್ಪತ್ರೆಗಳಿಗೆ ಹೋಗಲು ಸಾಧ್ಯವಾಗದೆ ಜನರು ಪರದಾಡುತ್ತಿದ್ದಾರೆ. ಗುಡ್ಡದಿಂದ ಹರಿದು ಬರುವ ಮಳೆ ನೀರಿಗೆ ಸರಿಯಾಗಿ ಹರಿದು ಹೋಗಲು ವ್ಯವಸ್ಥೆ ಕಲ್ಪಿಸದಿರುವುದು ಮನೆಗಳಿಗೂ ಹಾನಿಗೆ ಕಾರಣವಾಗ್ತಿದೆ.
PWಗೆ ಹ್ಯಾಂಡ್ ಲೆಟರ್ ಕಳಿಸಿದ್ದಾರೆ ಬೈ ಹ್ಯಾಂಡ್. ಆದರೆ ಇವರು ಜಿಲ್ಲಾ ಪಂಚಾಯತಿಯಿಂದ ನನಗೆ 5ನೇ ತಾರೀಕಿಗೆ ಲೆಟರ್ ಅವ್ರು ಮಾಡಿದ್ದು, ಡೇಟೆಡ್ 5ನೇ ತಾರೀಕು, letter reference dated 232 dated 5/8/25. ಇವತ್ತು ನನಗೆ ಈ ಲೆಟರ್ ಬರಲಿಕ್ಕೆ 7 ದಿನ ಆಯಿತು. ಆದರೆ ನಾನು ಈ ಲೆಟ್ರ್ ಇವರು ನನಗೆ ಯಾಕೆ ಮಾಡಿದ್ದಾರೆ ಅಂದರೆ, ನಾನು ಅರ್ಜಿ PGRSನಲ್ಲಿ ಇಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೆ. ಆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದ ID ನಂಬರನ್ನು ನಾನು ಹಾಕಿ ನನಗೆ ಇವತ್ತು ಲೆಟರ್ ಕಳಿಸಿದ್ದಾರೆ. ಇವತ್ತು ಲೆಟರ್ ಬಂದಿದೆ. ಅದಕ್ಕಿಂತ ಮುಂದೆ ಇವ್ರಿಗೆ ಕಣ್ಣಿರಲಿಲ್ಲ. ಅದ್ರ ಮುಂದೆ ಅವರು ಮುಂತು ನನಗೆ ಏನು ರೆಫರೆನ್ಸು ಮಾಡಿಲ್ಲ, ಏನೂ ಮಾಡಿಲ್ಲ. ಊರಿನವ್ರಿಗೂ ತಿಳಿಸಿಲ್ಲ. ನಾವು ಮಾಡ್ತೇವೆ ಮಾಡ್ತೇವೆ, ಮಾಡಿಕೊಡೋದು ಕೊಡುವುದು, ಮಳೆ ಕಡಿಮೆ ಆದ ನಂತರ ಮಾಡಿಕೊಡೋದು ಮಾಡಿಕೊಡೋದು ಅಂತ ಸುಮ್ಮನಿದ್ವಿ. ಆದರೆ ಈ ಲೆಟರ್ ಬಂದ ನಂತರ ಇವ್ರ ಅಸಲಿ ಕತೆ ಏನಂತ
ಈ ಬಗ್ಗೆ ಗ್ರಾಮಸ್ಥರು ಸಾಕಷ್ಟು ಬಾರಿ ಮನವಿ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ನೊಂದ ಗ್ರಾಮಸ್ಥರು ಪ್ರಧಾನಿ ಮೋದಿಯವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಜೊತೆಗೆ ಮಳೆ ನೀರು ಹರಿದು ಹೋಗಲು ನಿರ್ಮಿಸಿದ ಚರಂಡಿ ಕೂಡ ಅವೈಜ್ಞಾನಿಕವಾಗಿದ್ದು ಜಲಮಯ ಪರಿಸ್ಥಿತಿ ಉಂಟಾಗಿದೆ. ಈ ಕುರಿತು ಅನೇಕ ಬಾರಿ ಗ್ರಾಮ ಪಂಚಾಯತ್ಗೆ ಮನವಿಯನ್ನ ಸಲ್ಲಿಸಿದ್ರೂ ಅಧಿಕಾರಿಗಳಿಂದ ಸ್ಪಂದನೆ ಮಾತ್ರ ಸಿಕ್ಕಿಲ್ಲ ಎಂದು ಪ್ರದೀಪ್ ರಾಣೆ ಹಾಗೂ ಗ್ರಾಮಸ್ಥರು ಆರೋಪಿಸಿದರು.
ಇದನ್ನು ನಾನು ಮೋದಿಯವರಿಗೂ ಕೂಡ, ನಮ್ಮ ಪ್ರೈಮ್ ಮಿನಿಸ್ಟರ್ ಆದ ಮೋದಿಯವರಿಗೂ ಕೂಡ ನಾನು ಹಾಕಿದ್ದೇನೆ. ಈ ಲೆಟರ್ ಬಂದಿದ್ದು PGID ಅವರಿಗೆ ಮಾಡಿದ ನಂತರ ಲೆಟರ್ ಉಲ್ಲೇಖ ID number ಹಾಕಿದ್ದಾರೆ. ಅಂದರೆ ನೋಡಿ, ನೀವು ಮೇಲಿಂದ ಬಂದ ನಂತರ ನೀವು ಮುಂದಿನ ಆ್ಯಕ್ಷನ್ ತಗೊಳ್ಳೋದು. ಇದ್ರ ಬಗ್ಗೆ ಜಿಲ್ಲಾಡಳಿತ ಎಚ್ಚರ ಇಲ್ಲ ಅಂದರೆ ಸೋಮವಾರದಿಂದ ನಾವು ಅನ್ನ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಇಲ್ಲಿ ರಿಟೈರ್ಡ್ ಎಕ್ಸ್ ಸರ್ವಿಸ್ಮನ್ಸು 90, 92, 25ರಿಂದ 30 ಮನೆಗಳಿದ್ದಾವೆ. ಸ್ಕೂಲಿಗೆ ಹೋಗುವ ಮಕ್ಕಳಿದ್ದಾರೆ, ಆದರೂ ಎಚ್ಚೆತ್ಕೋತಾ ಇಲ್ಲ.
ಇನ್ನಾದರೂ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಕೂಡಲೇ ಸೇತುವೆಯನ್ನ ದುರಸ್ತಿ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Nudisiri news desk, Honnavar.